ಹಲೋ ಎವ್ರಿವನ್, ಎಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಉದ್ದ ಎಲ್ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಇರುವ ವಾಹಕದ ತಂತಿಯ ರೋಧವು ನಾಲ್ಕು ಓಂ ಆಗಿದೆ. ಅದೇ ರೀತಿಯ ಇನ್ನೊಂದು ವಾಹಕ ತಂತಿಯ ಉದ್ದ ಮೂರು ಬೈ ನಾಲ್ಕು ಮತ್ತು ಅದರ ಅಡ್ಡ ಕೊಯ್ತದ ವಿಸ್ತೀರ್ಣ ಎರಡು ಎ ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ. ಸೊ ಮೊದಲನೇದಾಗಿ ನಾವು ರೋಧವನ್ನ ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ rho into L by A. So L ಮತ್ತು ಎ ಇದ್ದಾಗ ಅಲ್ಲಿ ಉಂಟಾಗ್ತಾ ಇರುವಂತಹ ರೋಧ ನಾಲ್ಕು ಓಮ್ ಅಂತ ಕೊಟ್ಟಿದ್ದಾರೆ. ಅದು ರೋ ಇಂಟು ಎಲ್ ಬೈ ಎಗೆ ಸಮವಾಗಿರತ್ತೆ, ಹೌದಾ? ಆದ್ರೆ ನೆಕ್ಸ್ಟು ಆ ಒಂದು ತಂತಿಯ ಉದ್ದವನ್ನ ಮೂರು ಬೈ ನಾಲ್ಕರಷ್ಟು ತಗೊಂಡು ಅಡ್ಡ ಕೊಯ್ತದ ವಿಸ್ತೀರ್ಣವನ್ನ ಎರಡು ಎ ತಗೊಂಡಾಗ ಆಗ ಏನಾಗತ್ತೆ? ರೋ ಉದ್ದ ಏನಾಗ್ತಾ ಇದೆ? ಮೂರು ಬೈ ನಾಲ್ಕು ಎಲ್ ಅಂತ ಆಗ್ತಾ ಇದೆ. ಹಾಗೆ ವಿಸ್ತೀರ್ಣ ಎರಡು ಎ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ನಾವು ಇದನ್ನ ಆ, ಸುಲಭ ಮಾಡ್ಕೊಂಡಾಗ ಈ ಒಂದು ನಾಲ್ಕನ್ನ ನಾವು ಛೇದಕ್ಕೆ ತಗೊಳ್ಬಹುದು, ಯಾಕಂದ್ರೆ ಇದು ಛೇದದ ಛೇದ ಆಗಿದೆ ಅಲ್ವಾ? ಹಾಗಾಗಿ ಇದನ್ನ ನಾವು ಛೇದದಲ್ಲೇ ಬರ್ಕೊಂಡ್ರೆ ಮೂರು ಎಲ್ ಬೈ ನಾಲ್ಕು ಗುಣಿಸು ಎರಡು ಎ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಇದೇನಾಗತ್ತೆ? ರೋ ಇಂಟು ಮೂರು ಎಲ್ ಬೈ ಎಂಟು ಎ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ನಾವೀಗ ಈ ಮೂರು ಬೈ ಎಂಟನ್ನ ಹೊರಗಡೆ ತಗೊಂಡ್ರೆ, ಅಂದ್ರೆ ಪಕ್ಕಕ್ಕೆ ಬರ್ಕೊಂಡ್ರೆ ಉಳಿದಿರೋದು ರೋ ಎಲ್ ಬೈ ಎ. ಈ ರೋ ಎಲ್ ಬೈ ಎ ಯಾವುದಕ್ಕೆ ಸಮನಾಗಿದೆ? ಇಲ್ಲಿ ನೋಡಿ, rho into L by A ನಾಲ್ಕು ಓಮ್ಗೆ ಸಮನಾಗಿದೆ. ಸೊ ನಾವಿಲ್ಲಿ ರೋ ಎಲ್ ಬೈ ಎ ಬದಲಿಗೆ ಮೂರು ಬೈ ಎಂಟು ಗುಣಿಸು ನಾಲ್ಕು ಓಮ್ ಅನ್ನೋದನ್ನ ಬರ್ಕೊಳ್ಬಹುದು. ಇಲ್ಲಿಂದ ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ ಎಂಟು. ಸೊ ಇದರ ಬೆಲೆ ಮೂರು ಬೈ ಎರಡು ಓಮ್ ಅಂತ ಆಗತ್ತೆ. ಅಂದ್ರೆ ಎರಡು ಒಂದ್ಲೆ ಎರಡು ಒಂದು ಪಾಯಿಂಟ್ ಐದು, ಒಂದು ಪಾಯಿಂಟ್ ಐದು ಓಮ್ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ ರೋಧ. ಇದನ್ನ ಆರ್ ಡ್ಯಾಶ್ ಅಂತ ತಗೊಂಡ್ರೆ ಆರ್ ಡ್ಯಾಶ್ ನ ಬೆಲೆ ಒಂದು ಪಾಯಿಂಟ್ ಐದು ಓಮ್ ಆಗಿರುತ್ತೆ.